ಅಪಮಾನ ಒಂದು ಬ್ರಾಹ್ಮಣ ಸಮಾಜಕ್ಕಲ್ಲ, ಇಡೀ ಜನಿವಾರದ ಎಲ್ಲ ಸಮಾಜಕ್ಕೂ ಅಪಮಾನ ಮಾಡಿದಂತೆ.
ಸರ್ಕಾರ ಪ್ರತಿಯೊಬ್ಬ ವ್ಯಕ್ತಿಗೆ ತನ್ನದೇ ಆದಂಥ ಧರ್ಮವನ್ನು ಆಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ.
ಈ ಥರ ಘಟನೆಗಳು ನಮ್ಮ ಇಂಡಿಯಾದಲ್ಲಿ ಎಲ್ಲೂ ನಡೆಯಬಾರದು. ಈ ಥರ ಬೆಳವಣಿಗೆ ಒಳ್ಳೆಯದಲ್ಲ.
ಇವತ್ತು ನಮ್ಮನ್ನು ಕೀಳುಮಟ್ಟಕ್ಕೆ ಇಳಿಸಿದ್ದಾರೆ. ಅದಕ್ಕಾಗಿ ನಾವು ನಾಳೆ ಸ್ಟ್ರೈಕ್ ಮಾಡ್ತೀವಿ.
ವಿಪ್ರ ಸಮಾಜದ ವಿದ್ಯಾರ್ಥಿಗಳನ್ನು ನಿಲ್ಲಿಸಿ ಜನಿವಾರ ಹಾಕಿದ್ದನ್ನು ತಾವು ತೆಗಿಬೇಕು. ಆ ಜನಿವಾರ ತೆಗಿಲಿಲ್ಲ ಅಂದ್ರೆ ತಮಗೆ ಪರೀಕ್ಷೆಗೆ ನಾವು ಪ್ರವೇಶ ಅವಕಾಶ ಕೊಡೋದಿಲ್ಲ. ನೀವೇನು ಜನಿವಾರ ಹಾಕ್ಕೊಂಡು ಒಳಗೋಗಿ ಏನಾದರೂ ಆತ್ಮಹತ್ಯೆ ಮಾಡ್ಕೋಬೇಕಂತ ಮಾಡಿರ ಹೇಗೆ? ಈ ರೀತಿಯಾಗಿ ಅಪಮಾನ ಮಾಡಿ ಅವರು ಭಾವನೆಗೆ ಧಕ್ಕೆ ಮಾಡಿ ಒತ್ತಾಯಪೂರ್ವಕವಾಗಿ ಜನಿವಾರವನ್ನು ಕತ್ತರಿಸಿ ಶಿವಮೊಗ್ಗದಲ್ಲಿ ಒಳಗೆ ಪ್ರವೇಶ ಬಿಟ್ಟಿದ್ದಿರ್ತದೆ. ಮತ್ತು ಬೀದರ್ನಲ್ಲಿ ಅದೇ ರೀತಿ ನಿರ್ಮಾಣವಾಗಿ ಅಲ್ಲಿ ವಿದ್ಯಾರ್ಥಿ ಜನಿವಾರ ತೆಗೆಯಲು ನಿರಾಕರಿಸಿದ್ದು, ಆ ವಿದ್ಯಾರ್ಥಿ ಸುಚಿರಥ ಕುಲಕರ್ಣಿ ಅಂತೇಳಿ ಅವನು ತೆಗೆಯದೆ ಇದ್ದುದರಿಂದ ನೀನು ತೆಗೆದು ನೀನು ಪರೀಕ್ಷೆ ಕೊಡಲಿಲ್ಲ ಅಂದ್ರೆ ನಾನು ಜನಿವಾರ ತೆಗೆದಿಲ್ಲ, ಪರೀಕ್ಷೆ ಬಿಟ್ಟರು ಬಿಟ್ಟೆ ಅಂದ್ರೆ ಜನಿವಾರ ತೆಗೆದಿಲ್ಲ ಅಂತೇಳಿ ಆ ವಿದ್ಯಾರ್ಥಿ ಮನೆ ವಾಪಸ್ಸು ಪರೀಕ್ಷೆ ಬರೀಲಾರ್ದ ಮನೆಗೆ ಹೋಗಿದ್ದಿರ್ತದೆ. ಈ ರೀತಿ ಅಪಮಾನ ಒಂದು ಬ್ರಾಹ್ಮಣ ಸಮಾಜಕ್ಕಲ್ಲ, ಇಡೀ ಜನಿವಾರದ ಎಲ್ಲ ಸಮಾಜಕ್ಕೂ ಅಪಮಾನ ಮಾಡಿದಂತೆ. ಇದು ಯಜ್ಞೋಪವೀತವಂಥದ್ದು ಒಂದು ಅದ್ಭುತವಾದಂಥ ಒಳ್ಳೆ ಸಂಸ್ಕಾರ. ಆ ಸಂಸ್ಕಾರಕ್ಕೆ ಅಪಮಾನ ಮಾಡಿದ್ದಲ್ಲದೆ ಆ ವಿದ್ಯಾರ್ಥಿಗೆ ಮಾನಸಿಕ ಮತ್ತು ಹಿಂಸೆಯನ್ನು ಉಂಟು ಮಾಡಿರ್ತಾರೆ. ಈ ರೀತಿ ಮುಂದೆ ಯಾವುದೇ ರೀತಿಯ ಆಗದಂತೆ ಸರ್ಕಾರ ಎಚ್ಚರ ವಹಿಸಬೇಕು. ಅಲ್ಲಿ ಪರೀಕ್ಷಾ ಕೇಂದ್ರದ ಪರೀಕ್ಷೆ ನಡ್ತಕ್ಕಂಥ ಕಸ್ಟೋಡಿಯನ್ನು ಅವರಿಗೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಿಸದಲ್ಲದೆ ಅವರನ್ನು ಶಾಶ್ವತವಾಗಿ ನೌಕರಿಯಿಂದ ವಜಾ ಮಾಡ್ಬೇಕಂತೇಳಿ ಕೇಳ್ಕೊತೀವಿ. ಈ ಬಗ್ಗೆ ಘನ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಶ್ರೀ DK Shivakumar ಉಪಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಶ್ರೀ NS Bhusha ಸಚಿವರು ಕರ್ನಾಟಕ ಸರ್ಕಾರ ಮತ್ತು ಶ್ರೀ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪ ಸಚಿವರು ಕರ್ನಾಟಕ ಸರ್ಕಾರ, ಆಮೇಲೆ ಉನ್ನತ ಶಿಕ್ಷಣ ಎಂ ಸುಧಾಕರ್ ಅವರು ಸಚಿವರು ಸಹ ಹಾಗೂ BY Vijayendra ಅಧ್ಯಕ್ಷರು ಕರ್ನಾಟಕ ಸರ್ಕಾರ BJP ಮತ್ತು ಯತ್ನಾಳು ಶಾಸಕರು ಬಿಜಾಪುರವರು ಸಹ ಖಂಡನೆ ಮಾಡ್ತಾರೆ. ಇನ್ನೂ ಅನೇಕರು ಸಹ ಸರ್ಕಾರದ ಪರವಾಗಿ ಇರ್ತಕ್ಕಂಥವ್ರು ಎಲ್ಲರೂ ಖಂಡನೆ ಮಾಡಿರ್ತಾರೆ. ಅದಕ್ಕೆ ನಮ್ಮದು ಶ್ಲಾಘನೀಯ, ಸರ್ಕಾರದ ವಿರುದ್ಧ ಅಲ್ಲ, ಇಂಥ ಕೆಟ್ಟ ಹುಳಗಳಿಗೆ ಅವಕಾಶ ಕೊಡದೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕಂತೇಳಿ ಈ ಮೂಲಕ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಮತ್ತು ನಾಳೆ ಇದರ ಬಗ್ಗೆ ದಿನಾಂಕ 21/4/2025 ಸೋಮವಾರ ದಿವಸ ಬೆಳಗ್ಗೆ 11 ಗಂಟೆಗೆ ಬಸವೃತ್ತದ ಪ್ರತಿಭಟನೆಯಲ್ಲಿ ಹೊರಟು ತಹಸೀಲ್ದಾರ್ ಅವರಿಗೆ, ರಾಜ್ಯಪಾಲರಿಗೆ ತಹಸೀಲ್ದಾರ್ ಮುಖಾಂತರ ಮನವಿ ಪತ್ರವನ್ನು ಸಲ್ಲಿಸ್ತೀವಿ ಅಂತೇಳಿ ಈ ಮೂಲಕ ನಾನು ಪತ್ರಿಕಾ ಪ್ರಕಟಣೆಯಲ್ಲಿ
ಶಾಪಿಂಗ್ ಸಕ್ಕತ್ತಾಗಿದೆ ಅಲ್ವಾ?
ಹಾ ಡ್ಯಾಡ್.
ತಿಳಿಯಪಡಿಸ್ತೇನೆ.
ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.